ಸಾಧನಾ ಅಕಾಡೆಮಿಯಿಂದ ಮಂಜುನಾಥ್ ಸರು ಟ್ವೆಂಟಿ ಟ್ವೆಂಟಿ ಫೈವ್ ಅಂದರೆ ಯೂತ್ ಲೀಡರ್ ಅಂತ ಹೇಳ್ಬಿಟ್ಟು ನನಗೆ ನನ್ನ ಕೆಲಸನ ಗುರುತಿಸಿ ಅವರು ಆ, ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಆ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತು ನನಗೆ ತುಂಬ ಖುಷಿ ಆಯಿತು. ಮತ್ತು ಇನ್ನೂ ಸ್ಟೂಡೆಂಟ್ಸ್ಗೋಸ್ಕರ ನಾನು ಏನು ಬೇಕಾದ್ರೂ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹನ ಅವರು ಉಂಟು ಮಾಡಿದ್ದಾರೆ. ಮತ್ತು ಅವರಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನನ್ನ ಕಡೆಯಿಂದ ಒಂದು ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಹದಿನಾರನೇ ತಾರೀಕು ಒಂದು ಹೋರಾಟ ಇದೆ, ಅಂದರೆ ಫ್ರೀಡಮ್ ಪಾರ್ಕಲ್ಲಿ. ಉದ್ದೇಶ ಏನಪ್ಪ ಅಂತಂದರೆ ಕೆ ಪಿ ಎಸ್ ಸಿ ಸುಧಾರಣೆ ಆಗಬೇಕು. ಬರೀ ಒಂದು ಎರಡು ವಿಚಾರ ಅಲ್ಲ. ಇಲ್ಲಿ ಏನಾಗ್ಬಿಡ್ ಏನಾಗ್ತಿದೆ ಅಂತಂದರೆ ಈ ಕನ್ನಡ ಮತ್ತು ಇಂಗ್ಲೀಷು ಮತ್ತು ಪಾಸ್ ಆಗಿರೋರು ಮತ್ತು ಫೇಲ್ ಆಗಿರೋರು ಬದ್ ಮಗ್- ಬಗ್ಗೆ ಮಧ್ಯೆ ಜಗಳ ಆಗ್ತಾ ಇದೆ. ಯಾಕೆ ಅಂತಂದರೆ ಇದು ಮಾಡಿರೋದು ಕೆ ಪಿ ಎಸ್ ಸಿ ಅವರು. ಕೆ ಪಿ ಎಸ್ ಸಿ ಅವ್ರು ಮಾಡಿರೋ ಮಿಸ್ಟೇಕ್ಸಿಂದ ನಮ್ಮ ನಮ್ಮಲ್ಲಿ ಆ, ಮನಸ್ತಾಪ ಬೇಡ, ನಮ್ಮ ನಮ್ಮಲ್ಲಿ ಜಗಳ ಬೇಡ. ಇದು ಏನು ಕೆ ಪಿ ಎಸ್ ಸಿ ಅವರು ಮಾಡಿರೋ ತಪ್ಪಿಗೆ ಅವರಿಗೆ ಸರ್ಕಾರ ಶಿಕ್ಷೆ ಕೊಡಬೇಕು. ಅವ್ರು ಮಾಡಿರೋ ಶಿಕ್ಷೆಗೆ ಸ್ಟೂಡೆಂಟ್ಸ್ ಬಲಿ ಆಗಬಾರ್ದು. ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಒಂದಾಗಿ ಕೆ ಪಿ ಎಸ್ ಸಿ ವಿರುದ್ಧ ಹೋರಾಟ ಮಾಡಬೇಕಾಗಿರೋ ಒಂದು ಸಮ- ಸಮಯ ಬಂದಿದೆ. ಯಾಕೆಂದರೆ ಇದು ಮಾಡಿರೋ ತಪ್ಪಿಗೆ ಕೆ ಎಸ್ ರೀ ಎಕ್ಸಾಮ್ ಮಾಡಿರೋ ಉದ್ದೇಶ ಏನು? ಕನ್ನಡದಲ್ಲಿ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ಮಾಡಿರೋ ಮಿಸ್ಟೇಕ್ಸ್ನ ತಿದ್ಕೊಂಡು ಮತ್ತೊಮ್ಮೆ ಎಕ್ಸಾಮ್ಸ್ ಮಾಡಿ ಅಂತ ಹೇಳಿ ಸರ್ಕಾರ ಹೇಳಿರೋದು. ಆದರೆ ಕೆ ಪಿ ಎಸ್ ಸಿ ಅವರು ಮತ್ತೆ ಅದನ್ನೇ ಅದೇ ತಪ್ಪು ಮಾಡಿದ್ದಾರೆ. ಈ ಕೆ ಪಿ ಎಸ್ ಸಿ ಸುಧಾರಣೆ ಆಗಲೇಬೇಕು. ಆ ಎಕ್ಸಾಮಿನೇಷನ್ ಕಂಟ್ರೋಲ್ ಜ್ಞಾನೇಂದ್ರ ಅವನು ಅವ್ರನ್ನ ಅಮಾನತು ಮಾಡಬೇಕು. ಮತ್ತು ಎಕ್ಸಾಮಿನೇಷನ್ ವಿಂಗ್ ಏನಿದೆ ಅಷ್ಟು ಜನ ಚೇಂಜ್ ಮಾಡಬೇಕು. ಮತ್ತು ಕೆ ಪಿ ಎಸ್ ಸಿಯಲ್ಲಿ ಒಂದು ಟ್ರಾನ್ಸ್ಲೇಷನ್ ವಿಂಗ್ ತೊಗೊಂಬರ್ಬೇಕು. ಮತ್ತು ಪಿ ಸಿ ಓಟಾ ಕಮಿಟಿ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತು ಒಂದು ಕೆ ಪಿ ಎಸ್ ಸಿಯಿಂದ ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ ಆಗಿದೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಇದು ಇಲ್ಲಿವರೆಗೂ ರಿಸಲ್ಟ್ಸ್ ಬಿಡ್ತಾ ಇಲ್ಲ. For example C T I, account assistants, cooperative inspector ಮತ್ತು ಜೆ ಟಿ ಒ ಈ ಒಂದು ಎಕ್ಸಾಮ್ಸ್ ಆಗಿ ಎಲ್ಲ ಆಗಿ ತುಂಬ ವರ್ಷಾನುಗಟ್ಟಲೆ ಆದರೂ ಇನ್ನೂ ರಿಸಲ್ಟ್ಸ್ ಬಿಟ್ಟಿಲ್ಲ. ಈ ಒಂದು ರಿಸಲ್ಟ್ಸ್ ಬಿಡಬೇಕಂತನೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಸಾಕಷ್ಟು ನೋಟಿಫಿಕೇಶನ್, ಯಾವುದೇ ಒಂದು ನೋಟಿಫಿಕೇಶನ್ ಆದರೆ within six month to one year ಒಳಗಡೆ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕು. ಆದರೆ ಕೆ ಪಿ ಎಸ್ ಸಿ ಅವರು ಅವ್ರು ತೊಗೊತಾ ಇರೋದು ಮಿನಿಮಮ್ ತ್ರೀ ಇಯರ್ಸು, ತ್ರೀ ಇಯರ್ಸಿಂದ ತ್ರೀ ಇಯರ್ಸ್ ಎಬೋ. ಅದಕ್ಕೆ ನಾವು ಈ ಒಂದು ಸುಧಾರಣೆ ಕೆ ಪಿ ಎಸ್ ಸಿ ಸುಧಾರಣೆ ಆಗಬೇಕು. ಮತ್ತು ಕಂಪ್ಲೀಟ್ ಕೆ ಪಿ ಎಸ್ ಸಿಯಲ್ಲಿ ಯಾವುದೇ ಒಂದು ರೆಕ್ರೂಟ್ಮೆಂಟ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ, ಸಿ ಎಲ್ಲ ಒಂದು ರೆಕ್ರೂಟ್ಮೆಂಟು ಇಲ್ಲ ಕೆ ಇ ಎ ಕೊಡಲಿ, ಇಲ್ಲಾಂದರೆ ಒಂದು ಔಟ್ಸೋರ್ಸಿಂಗು. ಕೆ ಪಿ ಎಸ್ ಸಿ ಅವ್ರು ಜಸ್ಟ್ ಒಂದು ಬಾಡಿ ಆಗಿರಬೇಕು. ಆ ಬರೋ ಒಂದು ಕೆ ಪಿ ಎಸ್ ಸಿ ಸರ್ಕಾರದಿಂದ ಬರೋ ಒಂದು ಎಲ್ಲ ನೋಟಿಫಿಕೇಷನ್ನು ಔಟ್ಸೋರ್ಸ್ ಆಗಿ ಬೇರೆ ಒಂದು ಡಿಪಾರ್ಟ್ಮೆಂಟ್ಗೆ I A M ಇಲ್ಲಾಂದರೆ ಬೇರೆ ಒಂದು ಐಟ್ಸು ಔಟ್ಸೋರ್ಸ್ ಕೊಟ್ಟು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಒಂದು ಎಲ್ಲರಿಗೂ ರೆಕ್ರೂಟ್ಮೆಂಟ್ ಆಗಬೇಕು. ಮತ್ತು ಯಾರು ಪ್ರಾಮಾಣಿಕ ಓದ್ತಾ ಇದ್ದಾರಲ್ಲ ಅವರಿಗೆ ನ್ಯಾಯ ಸಿಗಬೇಕು. ಮತ್ತು ಸ್ಟೂಡೆಂಟ್ಸಲ್ಲಿ ಒಂದಿನ ನಾನು ಒಬ್ಬ ಹೋದರೆ ಏನಾಗುತ್ತಪ್ಪ ಪ್ರತಿಭಟನೆಗೆ ಅಂತ ಯೋಚನೆ ಮಾಡೋಕ್ಕೋಗ್ಬೇಡಿ. ಒಬ್ಬರಿಂದ ಏನು ಬೇಕಾದ್ರೂ ಸಾಧ್ಯ ಇದೆ. ಒಬ್ಬ ಎಜುಕೇಟೆಡು ಒಬ್ಬ ಎಜುಕೇಟೆಡು ಸಾವಿರ ಜನ ಅನ್ಎಜುಕೇಟೆಡ್ ಸಮ ಇರ್ತಾರೆ. ನೀವು ವಿದ್ಯಾವಂತರು, ಬುದ್ಧಿವಂತರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಒಬ್ಬ ಹೋದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಗ್ಬೇಡಿ. ಪ್ರತಿಯೊಬ್ಬ ಸ್ಟೂಡೆಂಟ್ಸು ಎಲ್ಲರೂ ಯುನೈಟ್ ಆಗಿ, ಅದರಲ್ಲಿ ಪಾಸ್ ಆಗಿರೋರು, ಫೇಲ್ ಆಗಿರೋರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಗ್ಬೇಡಿ. ರಿಸಲ್ಟ್ಸ್ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ಒಂದು ಕೆ ಪಿ ಎಸ್ ಸಿಲಿ ಆಗಿರೋ ತಪ್ಪನ್ನು ತಿದ್ಕೊಬೇಕು. ಮತ್ತು ಕೆ ಪಿ ಎಸ್ ಸಿಯಲ್ಲಿ ಒಂದೇ ಅಲ್ಲ, ಸರ್ಕಾರನೂ ಬೇರೆ ಒಂದು ಎಲ್ಲ ಒಂದು ಡಿಪ್ ಇಂಡಿವಿಜುವಲ್ ಬಾಡಿ ಏನು ರೆಕ್ರೂಟ್ಮೆಂಟ್ ನಡೀತಾ ಇದೆ, K P S C, K E A, K S P ಮತ್ತು K P T C L, K P C L ಎಲ್ಲ ಒಂದು ಡಿಪಾರ್ಟ್ಮೆಂಟ್ ವೈಸು ಕೂಡ ಅವರು ಈ ಒಂದು ಎಚ್ಚರಿಕೆ ಇರಬೇಕು. ಸ್ಟೂಡೆಂಟ್ಸ್ ಯುನೈಟ್ ಇದ್ದಾರಪ್ಪ, ಇವ್ರು ಸ್ಟೂಡೆಂಟ್ಸ್ಗೆ ಏನು ಕೇಳಿದ್ರು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಸರ್ಕಾರಕ್ಕೂ ನಾವು ಒತ್ತಡ ಹೇರೋಣ. ಸರ್ಕಾರನೂ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ವೇಕೆನ್ಸಿ ಇದೆ, ಯಾವುದೇ ಒಂದು ವೇಕೆನ್ಸಿ ಆಗ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಒಂದು ಯುನೈಟ್ ಯುನೈಟ್ ಆಗಿ ಒಂದು ನಾವು ಪ್ರಶ್ನೆ ಮಾಡೋಣ. ಈ ತಪ್ಪಿಗೆ ನಾವು ಪ್ರಶ್ನೆ ಮಾಡಿಲ್ಲ ಅಂತಂದರೆ ಮತ್ತೆ ಮತ್ತೆ ಇದೇ ತಪ್ಪು ಮಾಡ್ತಾನೆ ಹೋಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನೀವೇ ನೋಡಿರಬೇಕು, ಪಿ ಡಿ ಒ ಎಚ್ ಕೆದಲ್ಲಿ ಎಷ್ಟು ಅವಾಂತರ ಆಯಿತು. ಎಂಟುನೂರ ನಲ್ವತ್ತು ಜನ ಎಕ್ಸಾಮ್ಸೇ ಬರ್ದಿಲ್ಲ, ಹನ್ನೆರಡು ಜನದ ಮೇಲೆ ಎಫ್ ಐ ಆರ್ ಹಾಕಿದ್ರು. ಇದೆಲ್ಲ ಯಾರು ಪ್ರಶ್ನೆ ಮಾಡ್ತಾರೆ ಹೇಳಿ? ಸಿ ಟಿ ಐ ಒಂದು ವರ್ಷ ಆಗಿದೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಇನ್ನೂ ರಿಸಲ್ಟ್ಸ್ ಬಂದಿಲ್ಲ. ಪ್ರತಿದಿನ ಹೋಗ್ಬಿಟ್ಟು K P K P S C ಮುಂದೆ ಹೋಗಿ ಡೈಲಿ ಕುತ್ಕೊಬೇಕಲ್ಲಿ, ರಿಸಲ್ಟ್ಸ್ ಬಿಡಿ, ಅವ್ರನ್ನ ಭೇಟಿ ಮಾಡ್ಬೇಕು, ಇವ್ರನ್ನ ಭೇಟಿ ಮಾಡ್ಬೇಕಂತ ಹೇಳಿ. ಇದೆಲ್ಲದಕ್ಕೂ ಒಂದು ಬ್ರೇಕ್ ಹಾಕಬೇಕು. ದಯವಿಟ್ಟು ಎಲ್ಲರೂ ಯುನೈಟ್ ಆಗಿ ಯಾರೂ ಮಿಸ್ ಮಾಡಬೇಡಿ. ಒಂದಿನ ಏನಾಗುತ್ತೆ ಅಂತ ಹೇಳಿ ಫ್ರೀಡಮ್ ಪಾರ್ಕಲ್ಲಿ ಲಾಸ್ಟ್ ಟೈಮ್ ಏನು ಪ್ರತಿಭಟನೆ ಮಾಡಿದ್ವಿ ಸೆಪ್ಟೆಂಬರ್ ಎರಡನೇ ತಾರೀಕು, ಅದಕ್ಕೂ ದೊಡ್ಡ ಮಟ್ಟದಲ್ಲಿ ಈ ಸತಿ ನಾವು ಮಾಡ್ತಾ ಇದ್ದೀವಿ. ಸುಮಾರು ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಅಲ್ಲಿ even L E D lights ಕೂಡ ಸಿಸ್ಟಮ್ ನಾವು ಇದು ಮಾಡ್ತಾ ಇದ್ದೀವಿ. ಯಾವುದೇ ಎಲ್ಲ ರೀತಿ ಫೆಸಿಲಿಟೀಸ್ ಇದೆ, ಈವನ್ ಟಾಯ್ಲೆಟ್ ಇರ್ಬೋದು, ಮೆಡಿಕಲ್ ಡಿಪಾರ್ಟ್ಮೆಂಟ್ ಅದಕ್ಕೆ ಒಂದು ಸಪ್ರೇಟ್ ಇದು ಮಾಡಿದ್ದೀವಿ. ಎಲ್ಲ ರೀತಿ ಫೆಸಿಲಿಟೀಸ್ ಇದೆ. ದಯವಿಟ್ಟು ಅದನ್ನು ಯುಟಿಲೈಸ್ ಮಾಡಿಕೊಂಡು ನಾವು ಎಲ್ಲ ಯುನೈಟ್ ಆಗಿ ಸಾವಿರಾರು ಸಂಖ್ಯೆಯಲ್ಲಿ ನೀವು ಬಂದು ಯ- ಪ್ರತಿಯೊಂದು ಹಳ್ಳಿಯಿಂದ ಮತ್ತು ಪ್ರತಿಯೊಂದು ಡಿಸ್ಟಿಕ್ಕಿಂದ ದಯವಿಟ್ಟು ಆ, ಕೋಲಾರ ಮತ್ತು ಮೈಸೂರು, ತುಮಕೂರು ಇಲ್ಲೆಲ್ಲ ಬಸ್ಸಲ್ಲಿ ಬರ್ತಾ ಇದ್ದಾರೆ. ನೀವು ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಆ ಕೋಚಿಂಗ್ ಎಲ್ ಇನ್ಸ್ಟಿಟ್ಯೂಟ್ ಹೆಲ್ಪ್ ಮಾಡಿಲ್ಲ, ಇವರು ಹೆಲ್ಪ್ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡಿ. ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟರು ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹದಿನಾರನೇ ತಾರೀಕು ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ದಯಮಾಡಿ ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತು ಆ ಒಂದು ಲೈಬ್ರರಿ, ಸ್ಟಡಿ ಲೈಬ್ ಸೆಂಟರ್ಸು ದಯವಿಟ್ಟು ಅವತ್ತು ಒಂದಿನ ರಜಾ ಘೋಷಣೆ ಮಾಡಿ. ಯಾಕೆಂದರೆ ನೀವೇ ವ್ಯಾಲಂಟ್ರೇ ಘೋಷಣೆ ಮಾಡಿ, ನಾವು ನಿಮಗೆ ಫೋರ್ಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಸ್ಟೂಡೆಂಟ್ಸ್ ಇರೋದ್ರಿಂದ ನೀವು ಇರೋದು ಅಂತ ಅಂದ್ಕೊಳ್ಳಿ. ಪ್ರತಿಯೊಂದು ಹೋಟೆಲ್ಸ್ ಇರ್ಬೋದು, ವಿಜಯನಗರ, ಗೋವಿಂದರಾಜನಗರ ಇರ್ಬೋದು, ಧಾರವಾಡ, ಈ ಸೆಂಟರಲ್ಲಿ ಸ್ಟೂಡೆಂಟ್ಸ್ ಇರೋ ಹಬ್ಬಲ್ಲಿ ಆ ಹೋಟೆಲ್ಸ್ ಇರ್ಬೋದು, ಆ ಒಂದು ಟೀ ಶಾಪಿಂದ ಹಿಡಿದು ಪೇಪರ್ ಹಂಗ್ ಹಾಕೋನಿಂದ ಹಿಡಿದು ಪ್ರತಿಯೊಂದು ಜೀವನ, ಅವ್ನ ಜೀವನ ಆಗ್ತಾ ಇರೋದು because of students. Students ಯಾವಾಗ ಓದಕ್ಕೆ ಬರ್ತಾರೆ ಅಂದರೆ ಓದೋದ್ರಿಂದನೇ, ಸ್ಟೂಡೆಂಟ್ಸಿಂದನೇ ಅವರೆಲ್ಲ ಅಲ್ಲಿ ಒಂದು ಏರಿಯಾ ಡೆವಲಪ್ ಆಗ್ತಾ ಇರೋದು ಮತ್ತು ಸರ್ಕಾರಕ್ಕೂ ರೆವಿನ್ಯೂ ಕ್ರಿಯೇಟ್ ಆಗ್ತಾ ಇರೋದು. ದಯವಿಟ್ಟು ನಾನು ಈ ಒಂದು ಮನವಿ ಮಾಡ್ಕೊತೀನಿ, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಮತ್ತು ಲೈಬ್ರರೀಸು ಒಂದಿನ ರಜಾ ಕೊಟ್ಟು ಸ್ಟೂಡೆಂಟ್ಸ್ಗೆ ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you so much.